ಏನಾಗಿದೆ ಅಂದ್ರೆ, ಹದಿನಾರು ವರ್ಷದ ಮಗಳನ್ನ ಮದುವೆ ಮಾಡಕ್ ಹೋಗಿದ್ದಕ್ಕೆ ಪೊಲೀಸರ ಹತ್ರ ಹೋಗಿ ಕಂಪ್ಲೇಂಟ್ ಕೊಟ್ಬಿಟ್ಟಿದ್ದಾಳೆ ಅವಳು, ಒಬ್ಬ ಮಗಳು. ಬೇಕಾ ನಮಗ ಮನೆಯ ಮಕ್ಕಳದಾವ ಅಂದ್ರ ಅಪ್ಪ ಅಮ್ಮ ಹೊಡೆಯಂಗಿಲ್ಲ, ಕಣ್ಣು ಕೆಕ್ಕರ್ಸಿ ಹಿಂಗ್ ನೋಡಂಗಿಲ್ಲ, ನಿಮ್ಮ ಯಜಮಾನ್ರ ನಾನು ಏ ಅನ್ನಂಗಿಲ್ಲ. ಸೀದಾ ಕಂಪ್ಲೇಂಟ್ ಕೊಟ್ರು ನಾವು ಸೀದಾ ಒಳಗ. ಅಷ್ಟು ಶಕ್ತಿ ನಿಮಗೆ ಕೊಟ್ಟಿವಿ ಅಂದ್ರೆ ಅದಕ್ಕೆ ಸ್ತ್ರೀ ಶಕ್ತಿ ಅಂತ ಅನ್ನಕತ್ತಾರ. ಸ್ತ್ರೀ ಶಕ್ತಿ, ಸ್ತ್ರೀ ಶಕ್ತಿ ಅಂದ್ರೆ ಏನು? ಭೂಮಿ ತಾಯಿ ಶಕ್ತಿ. ಅಮ್ಮನ ಹೊಟ್ಟೆಯಲ್ಲಿ ಜನಿಸಿ ಕೊನೆಗೆ ಹೋಗಿ ಸೇರೋದು ಅಮ್ಮನ ಹೊಟ್ಟೆನೆ, ಅಪ್ಪನ ಹೊಟ್ಟೆ ಅಂತ ಅಲ್ಲ ಅದು. ಯಾರ ಸೇರಿಕೊಂಡಿರ್ತ ಅಪ್ಪನ ಹೊಟ್ಟೆ. ಅಮ್ಮ ಅನ್ನುವಂಥ ಪದಕ್ಕೆ ಭೂಮಿ ತಾಯಿಯೇ ಸಾಕ್ಷಿ, ಭೂಮಿ ತಾಯಿಯೇ ಸಾಕ್ಷಿ. ಯಾಕಂದ್ರೆ ಭೂಮಿ ತಾಯಿಯಷ್ಟು ನಿಮ್ಗೆ ಸಂಯಮ ಇದೆ, ಅದಕ್ಕೋಸ್ಕರ ನೀವು ತಂದು ಕುದಿಸೋದಂತ ಇವಾಗ ನಾವು ತಾಸಲ್ಲ ಯಾರ ತಾಸಲ್ಲ ಸಂಜೆ ತನಕ ನಾವು ಮಾತಾಡೋದು ಸುಮ್ಮನೆ ಕುಂದಿರ್ತೀರಿ ಅಂತ. ಹೌದಲ್ರಿ ಟೀಚರ್? ಎಲ್ಲಿ ಕರ್ದವ್ರೆಲ್ಲ ಹೋಗ್ಬಿಟ್ರೆ ಕಾಣವಲ್ಲ ಹೋದ್ರು ನಾವು. ಹಾ, ಅಲ್ಲಿ ಕೂತಾರ ನೋಡ್ರಿ. ಏಯ್ ಮಾತಾಡಪ್ಪ ನೀನು, ನೀನ್ ಪುಕ್ಷಟೆ ಕರ್ಸಿ ಅಲ್ಲಿಂದ ಇಲ್ಲಿ ಬಾ ಮಾತಾಡಬಾ ಅಂತ. ಹೌದಲ್ರಿ? ಸರಿ, ಓಕೆ. ಮೊನ್ನೆ ನಿಮ್ಮ ಮನೆಯಲ್ಲಿ ಹಬ್ಬ ಆಗಿದೆ. ಯಾವ ಹಬ್ಬ ಆಯ್ತು? ಪಂಚಮಿ ನಮ್ಮ ಕಡೆಗೆ ಆಚರಿಸ್ತೀವಿ, ನಿಮ್ಮ ಕಡೆಗೆ ನೀವು ಗಣಪನ ಹಬ್ಬದಾಗ ಪಂಚಮಿ ಆಚರಿಸ್ತೀವಿ. ಪಂಚಮಿ ಹಬ್ಬ ಅಥವಾ ಗಣಪನ ಹಬ್ಬದಾಗ ನಾವು ಯಾವ ಯಾವ ಆಹಾರಗಳನ್ನ ತಯಾರು ಮಾಡ್ತೀವಿ ಹೇಳಿ ಇವಾಗ. ಹ್ಮ್ ಹಾ ಹೇಳಿ.
ಶೇಂಗಾ ಉಂಡೆ, ಎಳ್ಳುಂಡೆ, ಉಂಡೆ ತಯಾರು ಮಾಡ್ತೇವೆ.
ಶೇಂಗಾ ಉಂಡೆ, ಎಳ್ಳು ಉಂಡೆ ಅಷ್ಟೇ ಮಾಡ್ತೀರಿ.
ಹೋಳಿಗೆ ಮಾಡ್ತೇವೆ.
ಹೋಳ್ ಹಾ ಇದು ಇಂಪಾರ್ಟೆಂಟ್ ನಮಗೆ, ಹೋಳಿಗೆ ಮಾಡ್ತೀರಿ. ಆಯ್ತು ಅಮರ, ನಿಮ್ ನಿಮ್ಮ ಹಳೆಯ ಕಾಲದ ವಿಚಾರ, ನೀವು ಮದುವೆಗಿದ್ರಲ್ಲ ಆವಾಗಿನ ಕಾಲದ, ಆವಾಗ ನೀವು ತಿಂದ ಆಹಾರಕ್ಕೂ ನಾವು ಈಗ ತಿನ್ನೋ ಆಹಾರಕ್ಕೂ ಏನಾದ್ರು ವ್ಯತ್ಯಾಸ ಕಾಣಿಸ್ತೀರಾ?
ಈಗಿನ ಆಹಾರ ವ್ಯತ್ಯಾಸ ಐತಲ್ರಿ ಈಗ.
ಏನ್ ವ್ಯತ್ಯಾಸ?
ಅವಾಗಿಂದನು ಆಹಾರ ಇದು ಈಗೂ ಆಹಾರ.
ವಾ, ಅವಾಗೂ ಅದೇ ಆಹಾರ ಇತ್ತು, ಈಗೂ ಅದೇ ಆಹಾರ ಐತಿ, ಹಂಗ ನಾನ್ ಗಟ್ಟದೇನೆ ಅಂತಾರ ಅವರು. ಸರಿ, ಈಗ ಇಲ್ಲಿ ಬರ್ತೀನಿ, ಇಲ್ಲಿ ಬರ್ತೀನಿ. ಇಲ್ಲ, ನಮ್ಮ ತಾಯಿ ತಡ್ರಿ ಮಾತಾಡ್ತಾನೆ ನೋಡಿ. ಹ್ಮ್ ನಿನ್ನ ಹೆಸರೇನ್ರೇ? ರೂಪಾ. ರೂಪಾ, ಅವ್ರ ಹೆಸರು ರೂಪಾ. ಮದುವೆ ಆಗಿ ಎಷ್ಟು ವರ್ಷ ಆಯ್ತು? ಐದು ವರ್ಷ ಆಯ್ತು. ಎಷ್ಟು ಜನ ಮಕ್ಕಳು? ಎರಡು. ಒಂದನೇ ಮಗುವಿಗೆ ಎಷ್ಟು ವರ್ಷ? ನಾಲ್ಕು ವರ್ಷ. ಆ ಪುರ್ಸತ್ತ ಇಲ್ಲ ನಿಮಗ.
ಯಾಕೆ ಒಂದು ಮೂರು ವರ್ಷ ಆರೋಗ್ಯದ ಕ್ಯಾರಿ ಹೇಳಲ್ಲ ನಿಮಗೆ? ಹೋಗ್ಲಿ ಬಿಡುವ. ನಿನಗೀಗ ನಿನಗೆ ಇವಾಗ ನಿಮಗೆ ನಿಮಗೆ ಸಾರಿ ದಯವಿಟ್ಟು ಕ್ಷಮಿಸಿ, ನಿಮಗೆ ಇವಾಗ ಆ, ಈ ಹಿಮೋಗ್ಲೋಬಿನ್ ಅಂತಾರಲ್ಲ, ಎಷ್ಟು ಗ್ರಾಮ್ ಇದೆ ಅಂತ ಗೊತ್ತಾ? ಇವಾಗ ತೋರಿಸ್ಕೊಂಡಿರ? ತೋರಿಸಿಲ್ಲ. ಹೋಗ್ಬಿಡು. ನೀವು ಒಂದನೇ ಹೆರಿಗೆ ಆದಾಗ ನಿಮಗೆ ಆ, ಈ ತಾಯಿ ಕಾರ್ಡ್ ಕೊಟ್ಟಿದ್ವಿ, ಹೌದಾ? ಕೊಟ್ಟಿದ್ರೆ ಅವಾಗ.
ಹಲೋ, ಪ್ರತಿನಿಧಿಗಳು ಬರ್ರಿ ಮಾ ಮುಂದಕ್ಕೆ ಬೇಗ, ಸಮಯಾವಕಾಶ ಇಲ್ಲ. ಮುಂದೆ ಹಿಂದೆ ನಿಂತ್ಕೊಳ್ರಿ, ವೇದಿಕೆ ಹಿಂಭಾಗದಲ್ಲಿ ನಿಂತ್ಕೊಳ್ರಿ ಅವ್ರ ಜೊತೆಗೆ, ಗಣ್ಯರ ಜೊತೆಗೆ.
ಅಲ್ಲಿ ಮೇಲ್ಗಡೆನೇ ಬರ್ಬೇಕಾರೆ ಜಾಗ ಐತಿ.
ಮೇಲ್ಗಡೆ ಬರ್ರಿ, ನಡೀತದೆ. ಮೇಲ್ಗಡೆ ಬರ್ರಿ, ವೇದಿಕೆ ಮೇಲೆ ಬರ್ರಿ, ಬರ್ರಿ, ಸ್ಥಾನ ಬರ್ರಿ.
ಮೇಲ್ಗಡೆ ಬರ್ರಿ, ಮೇಲ್ಗಡೆ ಬರ್ರಿ, ಜಾಗ ಐತಿ.
ಹಾ, ನೀವು ನಿಂತ್ಕೊಳ್ರಿ ಸರ್.